ಹಾಡಿನ ಜೊತೆ ಮಾತಿನ ತೋರಣ, ಸಿನಿಮಾ ಲೋಕದ ಅವಲೋಕನ. ಮಾತು ಇಲ್ಲಿದೆ, ಹಾಡು ಜೊತೆಗಿದೆ, ಕೇಳೋಣ ನಮ್ಮ ಸಿನಿರಾಗ, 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 ಇದು ಸಿನಿರಾಗ.
ಹಾಯ್, ಹಲೋ, ನಮಸ್ಕಾರ. ರೇಡಿಯೋ ನಿನಾದ ಕೇಳುಗರೆಲ್ಲರಿಗೂ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಿ ಕನ್ನಡ ಸಿನಿಮಾ ಗೀತೆಗಳ ಪರಂಪರೆಯನ್ನು ನೆನಪಿಸಿಕೊಳ್ಳುವ ಕಾರ್ಯಕ್ರಮ CINI RAGA. ನಾನು ನಿಮ್ಮ ವಿರಾಟ್ ಪದ್ಮನಾಭ. ಕನ್ನಡ ಸಿನಿಮಾ ಗೀತೆಗಳು ಹೊಳೆಸಿದ ಆಲೋಚನಾ ಕ್ರಮಗಳು, ಸ್ಫೂರ್ತಿಯ ನೆಲೆಗಳು ಮತ್ತು ಐತಿಹಾಸಿಕ ವಿವರಗಳು, ಬದುಕನ್ನು ಚೆಂದಗಾಣಿಸಿಕೊಳ್ಳಬಹುದಾದ ಸಾಧ್ಯತೆಗಳು ಈ ಗೀತೆಗಳ ಜೊತೆಗೆ ಇವೆ. ಇಂತಹ ಅಪರೂಪದ ಅಂಶಗಳನ್ನು ಚರ್ಚಿಸುವ ಕಾರ್ಯಕ್ರಮದ ಸಂಚಿಕೆಯೇ CINI RAGA.
ಸಿನಿರಾಗ, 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 ಇದು ಸಿನಿರಾಗ.
ಭಾರತೀಯ ಚಿತ್ರರಂಗ ಅತ್ಯಂತ ವೈವಿಧ್ಯಮಯವಾದ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿದೆ. ಈ ಹಿನ್ನೆಲೆ ಎಷ್ಟು ಶ್ರೀಮಂತವಾಗಿದೆ ಅಂದರೆ ಅದು ಜನಪ್ರಿಯ ನೆಲೆಗಟ್ಟಿನಲ್ಲೂ ಕೂಡ ಜನರನ್ನು ಸೆಳೆದಂಥ ಐತಿಹಾಸಿಕ ವಿವರಗಳನ್ನು ಒಳಗೊಂಡಿದೆ. ಜನಪರವಾಗಿಯೂ ತನ್ನ ಸಾಮರ್ಥ್ಯವನ್ನು ಬೇರೆ ಬೇರೆ ಕಾಲಘಟ್ಟಗಳಲ್ಲಿ ದೃಢೀಕರಿಸುತ್ತಾ ಬಂದಿದೆ. ಸಿನಿಮಾ ಅಂದ ತಕ್ಷಣವೇ ನಾವು ನಮ್ಮ ಬದುಕಿಗೆ ಅನ್ವಯಿಸಿಕೊಳ್ಳುವುದರ ಪ್ರಜ್ಞೆಯ ಭಾಗವಾಗಿ ನಾವು ಅದನ್ನು ಪರಿಗಣಿಸ್ತೇವೆ. ಹೀಗಾಗಿ ಜನರ ಬದುಕಿಗೆ ಹತ್ತಿರವಾಗಿರುವಂಥ ಬೇರೆ ಬೇರೆ ಎಳೆಗಳನ್ನು ಕಾಣಿಸುತ್ತಲೇ ಅದು ಜನರಿಗೆ ಆಪ್ತವಾಗ್ತಾ ಬಂದಿದೆ. ಅದು ಜನಪ್ರಿಯ ಮಾಧ್ಯಮವಾಗಿ ಜನರನ್ನು ಸೆಳೆದಿರಬಹುದು, ಆದರೆ ಆ ಸೆಳೆತದ ಒಳಗೆ ಒಂದು ತಾತ್ವಿಕತೆ ಇದೆ. ಆ ತಾತ್ವಿಕತೆಯ ಸಾಧ್ಯತೆಗಳನ್ನು ಬೇರೆ ಬೇರೆ ಸಿನಿಮಾ ನಿರ್ದೇಶಕರು, ಸಿನಿಮಾ ತಂತ್ರಜ್ಞರು, ಅದರಲ್ಲೂ ಮುಖ್ಯವಾಗಿ ಸಂಗೀತ ನಿರ್ದೇಶಕರು ಮತ್ತು ಗೀತರಚನಾಕಾರರು ಬಹಳ ಭಿನ್ನವಾಗಿರುವ ಪಾತ್ರಗಳನ್ನು ನಿರ್ವಹಿಸ್ತಾ ಇದರ ಪಾತ್ರ ಸಾಧ್ಯತೆಗಳನ್ನು ವಿಸ್ತರಿಸ್ತಾ ಬಂದಿದ್ದಾರೆ. ನನಗೆ ಈ ಜನಪ್ರಿಯ ಸಿನಿಮಾ ಮಾಧ್ಯಮದ ಒಂದು ವಿಶೇಷತೆಯನ್ನು ಪರಿಗಣಿಸುವ ಸಂದರ್ಭದಲ್ಲಿ ಮುಖ್ಯ ಆಗೋದು ಅಂದರೆ ಗೀತ ಸಾಹಿತ್ಯ ಮತ್ತು ಸಂಗೀತ ಪರಂಪರೆ.
ಗೀತ ಸಾಹಿತ್ಯ ಮತ್ತು ಸಂಗೀತ ಪರಂಪರೆ ನಮ್ಮದೇ ಆದ ಸಾಹಿತ್ಯಿಕ ಪರಂಪರೆಯೊಂದಿಗೆ ನೇರವಾಗಿರುವಂಥ ನಂಟನ್ನು ಹೊಂದಿದೆ. ಅದು ಕರುಳುಬಳ್ಳಿಯ ಸಂಬಂಧ ಅಂತ ನಾನು ಕರಿತೀನಿ. ಯಾಕೆಂತಂದರೆ ಕಾವ್ಯದೊಳಗೆ ಕಥೆ ಇರೋದು, ಕಥೆಯೊಳಗೆ ಕಾವ್ಯ ಅಡಗಿರೋದು ಈ ನೆಲದ ಕಾವ್ಯ ಸಂಸ್ಕೃತಿಯ, ಕಥನ ಸಂಸ್ಕೃತಿಯ ಅತ್ಯಂತ ಜೀವಂತಿಕೆಯ ಗುಣಲಕ್ಷಣ. ಈ ಜೀವಂತಿಕೆಯ ಗುಣಲಕ್ಷಣವು ಆಧುನಿಕ ಮಾಧ್ಯಮವಾಗಿರುವಂಥ ಸಿನಿಮಾದ ಮುಖಾಂತರ ಹೊಸ ರೂಪ ಪಡೆದುಕೊಂಡು ಜನರನ್ನು ಸೆಳೆದಿದೆ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಒಂದು ಕಾವ್ಯದ ಸಾಧ್ಯತೆಯನ್ನು ಸಂಗೀತ ಬೇರೆ ನೆಲೆಯಲ್ಲಿ ವಿಸ್ತರಿಸ್ತಾ ಹೋಗುತ್ತೆ. ಸಂಗೀತದ ಕಲಾತ್ಮಕ ಆಯಾಮ ಒಂದು ನಿರ್ದಿಷ್ಟ ಸಾಹಿತ್ಯಕ್ಕೆ ಒಂದು ಹೊಸ ಜೀವಂತಿಕೆಯನ್ನು ತಂದುಕೊಡ್ತದೆ. ಈ ಕೊಡುಕೊಳ್ಳುವಿಕೆಯ ನಂಟನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಭಾಳ ಸಂದರ್ಭಗಳಲ್ಲಿ ನಾವು ಸಿನಿಮಾ ಹಾಡುಗಳನ್ನು ಕೇಳ್ತೀವಿ, ಆ ಕ್ಷಣದ ಆದ್ಯತೆಯಾಗಿ ನಾವು ಪರಿಗಣಿಸ್ತೀವಿ. ಕಾಲಹರಣದ ನೆಲೆಯಲ್ಲೂ ಕೂಡ ಕೆಲವು ಗೀತೆಗಳು ಸ್ವೀಕರಿಸಲ್ಪಡ್ತವೆ. ಅಂದರೆ ನನ್ನ ಟೈಮ್ ಪಾಸ್ಗಾಗಿ ಸಿನಿಮಾ ಹಾಡುಗಳನ್ನು ಕೇಳೋದು, ಮತ್ತು ಆ ಕ್ಷಣದ ಮನದ ರೆಜೋನೇಷನ್ಗಾಗಿ ಹಾಡುಗಳನ್ನು ಕೇಳುವಂಥದ್ದು. ಈ ರೀತಿಯ ಜನಬದುಕಿನ ಆದ್ಯತೆಗಳಿವೆಯಲ್ಲ, ಈ ಜನಬದುಕಿನ ಆದ್ಯತೆಗಳ ಕಾರಣಕ್ಕಾಗಿಯೇ ಇವತ್ತು ಸಿನಿಮಾ ಜನಪ್ರಿಯ ಆಯಾಮ ಪಡೆದುಕೊಂಡಿದೆ, ಜನಪ್ರಿಯ ಸ್ವರೂಪವನ್ನು ಪಡೆದುಕೊಂಡಿದೆ. ಆದರೆ ಜನಪ್ರಿಯ ಅನ್ನುವ ಕಾರಣಕ್ಕಾಗಿಯೇ ನಾವು ಅದನ್ನು ಮಡಿವಂತಿಕೆಯ ದೃಷ್ಟಿಕೋನದಿಂದ ನೋಡಬೇಕಾದ ಅಗತ್ಯ ಇಲ್ಲ. ಆದರೆ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಕನ್ನಡದ ಸಿನಿಮಾ ಗೀತೆಗಳು ಸೇರಿದಂತೆ ಭಾರತೀಯ ಸಿನಿಮಾ ಜಗತ್ತಿದೆಯಲ್ಲ, ಹಾಡುಗಳೇ ಭಾರತೀಯ ಸಿನಿಮಾದ ಜೀವಾಳ ಆಗಿರೋದನ್ನು ನಾವು ಗಮನಿಸ್ತಾ ಇದ್ದೀವಿ, ಗಮನಿಸಿದ್ದೀವಿ. ಅಂದರೆ ಹಾಡುಗಳಿಲ್ಲದ ಭಾರತೀಯ ಸಿನಿಮಾವನ್ನು ನೀವು ನೋಡೋದಕ್ಕೆ ಸಾಧ್ಯನೇ ಇಲ್ಲ.
ಕಾಡು ನೋಡ ಹೋದೆ, ಕವಿತೆಯೊಡನೆ ಬಂದೆ, ಕವಿತೆಯೊಳಗೆ ಹೋಗಿ ರಾಗದೊಡನೆ ಬಂದೆ. ಕಡಲ ನೋಡ ಹೋದೆ, ಮಾಯದ ಕಲೆಗೆ ಬಲೆಯ ತಂದೆ, ಬಲೆಯ ಬೀಸಿ ಕಾದು ಮೋಹದ ತರುಣಿಯೊಡನೆ ಬಂದೆ.
ಮಾತನಾಡಲು ಅವಳು ಮಾಯವಾದಳು. ಕಾಡು ನೋಡ ಹೋದೆ, ಕವಿತೆಯೊಡನೆ ಬಂದೆ.
ಭಾರತದ ಶ್ರೇಷ್ಠ ಹಿಂದಿ ಚಲನಚಿತ್ರ ನಿರ್ದೇಶಕರಾಗಿರುವಂಥ ಸಂಜಯ್ ಲೀಲಾ ಬನ್ಸಾಲಿ ಒಂದು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ, ಹಾಡುಗಳು ಇಲ್ಲದೇ ಇದ್ದರೆ, ಅದರಲ್ಲೂ ಸಿನಿಮಾ ಹಾಡುಗಳಿಲ್ಲದಿದ್ದರೆ, ಒಂದು ಸಂಗೀತದ ಕಲಾಪ್ರಪಂಚ ಇರದೇ ಇದ್ದರೆ ನನ್ನ ಬದುಕು ದುಸ್ತರವಾಗ್ತಾ ಇತ್ತು ಅಂತ ಒಂದು ಅಭಿಪ್ರಾಯವನ್ನು ಹೇಳಿದ್ದಾರೆ. ಈ ಮಾತಿನ ಹಿನ್ನೆಲೆಯನ್ನು ಅವರು ಹೇಳುವಾಗ ಭಾವುಕವಾಗಿ ಅದನ್ನು ಹೇಳಿರ್ಬೋದು. ಆ ಭಾವುಕತೆಯ ಸ್ವರೂಪದ ಒಳಗೇನೆ ಒಂದು ಅಂತಸತ್ವ ಇರೋದನ್ನು ನಾವು ಗಮನಿಸಬೇಕು. ಯಾಕೆಂತಂದರೆ ಹಾಡುಗಳು ಮತ್ತು ಸಂಗೀತದ ಯಾನ ಇದೆಯಲ್ಲ, ಅದು ಕಲಾವಿದರ ಕಾಂಟೆಕ್ಸ್ಟಲ್ಲೂ ಕೂಡ ಅದು ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಆ ಸಂಗೀತವನ್ನು ಆಸ್ವಾದಿಸುವವರ ಕಾಂಟೆಕ್ಸ್ಟಲ್ಲೂ ಕೂಡ ಆ ಕಲೆ, ವಿಶೇಷವಾಗಿ ಸಂಗೀತ ಕಲೆ ತುಂಬ ಆದ್ಯತೆಯನ್ನು ಪಡೆದುಕೊಂಡಿದೆ. ಅಂದರೆ ಆ ಕ್ಷಣಕ್ಕೆ ನನ್ನನ್ನು ರೆಜುವನೇಟ್ ಮಾಡುವಂಥದ್ದು, ಹಾಗೆ ರೆಜುವನೇಟ್ ಮಾಡ್ತಾ ಮಾಡ್ತಾನೆ ಒಂದು ಸ್ಫೂರ್ತಿಯನ್ನು ಕೊಡುವಂಥದ್ದು, ಮತ್ತು ಆ ಕ್ಷಣವನ್ನು ರಸವತ್ತಾಗಿಸೋದು. ಸೊ ಈ ಪಾಸಿಬಿಲಿಟಿಗಳ ಜೊತೆಗೇನೆ ಭಾರತೀಯ ಸಿನಿಮಾ ಸಂಗೀತ, ಎಸ್ಪೆಷಲಿ ಗೀತೆಗಳು ಮತ್ತು ಆ ಗೀತೆಗಳಿಗೆ ಅನುಗುಣವಾಗಿರುವಂಥ ಸಂಗೀತ ಆಯಾಮಗಳು ಪ್ರಮುಖವಾದ ಪಾತ್ರ ವಹಿಸ್ತವೆ.
ಹೂವಿನಲ್ಲಿ ಅವಿತೆ ಬಿಡಲಿಲ್ಲ ನಿನ್ನ ಕವಿತೆ, ಸರಾಗವಾಗಿ ಕಾಡಿದೆ ಪರಾಗವಾಗಿ ಹಾರಿದೆ, ಕಾವ್ಯವಾದೆ ನಾನು ಬಿಡಲಿಲ್ಲ ನನ್ನ ನೀನು, ಸುನಾದವಾಗಿ ಕೂಗಿದೆ ಪ್ರಯೋಗ ಮಾಡಿ ಹಾಡಿದೆ.
ಹಾಗಾಗಿ ಇದು ಜನಪ್ರಿಯ ಸಿನಿಮಾ ಅಂದರೆ ಭಾರತದ ಸಿನಿಮಾ ಜನಪ್ರಿಯ ಆಗೋದರಲ್ಲಿ ಸಿನಿಮಾ ಹಾಡುಗಳ ಕೊಡುಗೆ ತುಂಬ ವಿಶೇಷವಾಗಿದೆ. ಹಾಗಂತ ಜನಪ್ರಿಯ ಅನ್ನುವ ಕಾರಣಕ್ಕಾಗಿಯೇ ನಾವು ಅದನ್ನು ಮಡಿವಂತಿಕೆಯ ದೃಷ್ಟಿಕೋನದಿಂದ ನೋಡೋದಿಲ್ಲ. ಬೇರೆ ಬೇರೆ ಕಾಲಘಟ್ಟಗಳಲ್ಲಿ ಭಾರತೀಯ ಸಿನಿಮಾ ವಿಕಾಸ ಆಗ್ತಾ ಇರುವ ಹೊತ್ತಲ್ಲಿನೇ ತುಂಬ ಪ್ರಬುದ್ಧವಾದ ಗೀತ ಸಂಸ್ಕೃತಿಯನ್ನು ಕೊಡುಗೆಯಾಗಿ ಕೊಟ್ಟಿದೆ ಜನರಿಗೆ. ಬೇರೆ ಬೇರೆ ಕಾಲದ ಸ್ಟಾರ್ ನಟರುಗಳ ಸಿನಿಮಾಗಳ ಮುಖಾಂತರ ಮೂಡಿ ಬಂದಂಥ ಗೀತೆಗಳಾಗಿರಬಹುದು, ಬೇರೆ ಬೇರೆ ಕಾಲಘಟ್ಟಗಳಲ್ಲಿ ಆರಂಭದಿಂದಲೂ ಇಲ್ಲಿಯವರೆಗಿನ ಸಂಗೀತ ನಿರ್ದೇಶಕರು, ಸಿನಿಮಾ ಸಂಗೀತ ನಿರ್ದೇಶಕರ ಮುಖಾಂತರ ಹೊಮ್ಮಿದ ಮಾಧುರ್ಯ ಆಗಿರಬಹುದು, ಆ ಮಾಧುರ್ಯಕ್ಕೆ ಅನುಗುಣವಾಗಿರುವಂಥ ಗೀತ ಸಾಹಿತ್ಯ, ಗೀತ ಸಾಹಿತ್ಯವನ್ನು ಕೊಡುಗೆಯಾಗಿ ನೀಡಿದಂಥ ಗೀತ ರಚನೆಕಾರರಾಗಿರ್ಬೋದು, ಇವರೆಲ್ಲ ಭಾರತೀಯ ಕಲಾ ಪರಂಪರೆಯನ್ನು ಶ್ರೇಷ್ಠವಾಗಿಸೋದಕ್ಕೆ ಬೇಕಾಗಿರುವಂಥ ಒಂದು ಪೂರಕ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ. ಇದು ಹೇಗೆ ಸಾಧ್ಯ ಆಯಿತು ಅಂತಂದರೆ, ನಮ್ಮದೇ ಒಂದು ಸಾಹಿತ್ಯ ಪರಂಪರೆ ಇದೆಯಲ್ಲ, ನಮ್ಮದೇ ಒಂದು ಸಂಗೀತ ಪರಂಪರೆ ಇದೆಯಲ್ಲ, ಈ ಪರಂಪರೆಯನ್ನು ಭಿನ್ನವಾಗಿ ಅರ್ಥೈಸಿಕೊಂಡವರು ಸಿನಿಮಾ ಮಾಧ್ಯಮವನ್ನು ಎನ್ರಿಚ್ ಮಾಡಿದ್ದಾರೆ. ಪ್ರತಿಯೊಬ್ಬ ಸಂಗೀತ ನಿರ್ದೇಶಕ, ಪ್ರತಿಯೊಬ್ಬ ಗೀತ ರಚನೆಕಾರ ತಮ್ಮ ಪೊಸಿಷನ್ನನ್ನು, ಅಂದರೆ ಕವಿತ್ವವನ್ನು, ತಮ್ಮ ಸಂಗೀತ ಕಲಾಪ್ರಜ್ಞೆಯನ್ನು ಎನ್ರಿಚ್ ಮಾಡಿಕೊಳ್ತಾ ಹೋಗಿದ್ದಾರೆ. ಇದು ಯಾಕೆ ಹೇಗೆ ಸಾಧ್ಯ ಆಯ್ತು ಅಂತಂದರೆ, ಅವರು ಈ ಹಿಂದಿನ ಪರಂಪರೆಯನ್ನು ಸೂಕ್ಷ್ಮವಾಗಿ ಗಮನಿಸಿದ ಕಾರಣಕ್ಕಾಗಿ.
ನೀವು ಕೇಳ್ತಾ ಇರೋದು CINI RAGA ಕಾರ್ಯಕ್ರಮ, ಕನ್ನಡ ಸಿನಿಮಾ ಲೋಕದ ಅವಲೋಕನ, ಹಾಡುಗಳ ಜೊತೆ ಮಾತಿನ ತೋರಣ. ನಿಮ್ಮೊಂದಿಗೆ ವಿರಾಟ್ ಪದ್ಮನಾಭ.
ಒಂದೊಂದು ದಶಕದಲ್ಲೂ ಕೂಡ ತುಂಬ ಭಿನ್ನವಾದ ಪ್ರಯೋಗಗಳು ಸಿನಿಮಾ ಸಂಗೀತ ಸಂಯೋಜಕರಿಂದ ಆಗಿವೆ, ಗಾಯಕರಿಂದಲೂ ಆಗಿದ್ದಾವೆ ಮತ್ತು ಗೀತರಚನಾಕಾರರಿಂದಲೂ ಆಗಿದೆ. ಈ ಡೈಮೆನ್ಷನ್ಸ್ಗಳ ನೆಲೆಯಲ್ಲಿ ಭಾರತೀಯ ಸಿನಿಮಾ ಗೀತ ಪ್ರಪಂಚವನ್ನು ನಾವು ನೋಡಬೇಕಾಗ್ತದೆ. ಹಾಗಾಗಿ ಗೀತ ಸಾಹಿತ್ಯ ಮತ್ತು ಅದಕ್ಕನುಗುಣವಾಗಿರುವಂಥ ಸಂಗೀತ ಮಾಧುರ್ಯ ಇವೆರಡೂ ಭಾರತೀಯ ಸಿನಿಮಾವನ್ನು ವಿನೂತನ ಆಗಿಸಿದಾವೆ. ಭಾರತದ ಎಲ್ಲ ಪ್ರಾದೇಶಿಕ ಭಾಷೆಗಳಲ್ಲಿ ಮೂಡಿಬಂದಂಥ ಸಿನಿಮಾಗಳ ಶ್ರೇಷ್ಠತೆಯನ್ನು ನೀವು ಅವುಗಳ ಗೀತ ಸಾಹಿತ್ಯದಿಂದ, ಆ ಸಾಹಿತ್ಯದ ಮುಖಾಂತರ ಹೊಮ್ಮಿದ ಸಂಗೀತ ಮಾಧುರ್ಯದಿಂದ ನೀವು ಅಳೆಯೋದಕ್ಕೆ ಸಾಧ್ಯ ಇದೆ. ನೀವು ಕನ್ನಡದಲ್ಲೇ ಆ ಗೀತ ರಚನಾಕಾರರ ಪರಂಪರೆಯನ್ನು ನೀವು ನೋಡೋದಾದರೆ ಆರ್ ಎನ್ ಜಯಗೋಪಾಲ್ ಅಂಥವರು ಈ ಕನ್ನಡ ಸಿನಿಮಾ ಜನಪ್ರಿಯ ಗೀತ ಸಾಹಿತ್ಯವನ್ನು ಪ್ರಬುದ್ಧವಾಗಿಸುವಲ್ಲಿ ಮಹತ್ವದ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಹಂಸಲೇಖ ಅಂಥವರು ದೇಶಿ ಸೊಗಡನ್ನು ಜನಪ್ರಿಯ ಸಂಗೀತಕ್ಕೆ ಧಾರೆ ಎರೆದು ಕೊಟ್ಟಿದ್ದಾರೆ. ಮತ್ತೆ ಹಂಸಲೇಖ ಅವರ ವಿಶೇಷತೆ ಏನು ಅಂದರೆ, ಅವರು ಗೀತರಚನಾಕಾರರು ಹೌದು, ಅದರ ಜೊತೆ ಜೊತೆಗೇನೆ ಸಂಗೀತ ಸಂಯೋಜಕರು ಹೌದು, ಅದರ ಜೊತೆಗೆ ಸಿನಿಮಾಕ್ಕೆ ಬೇಕಾಗಿರುವಂಥ ಸಂಭಾಷಣೆಯನ್ನು ಹೆಣೆಯುವಂಥ ಪ್ರತಿಭಾವಂತಿಕೆ ಇರೋರು ಹೌದು. ಅಂದರೆ ಒಬ್ಬ ಸಿನಿಮಾ ಕರ್ತೃ ಸಿನಿಮಾದ ಸಾಧ್ಯತೆಗಳನ್ನು ವಿಸ್ತರಿಸುವ ನಿಟ್ಟಿನಲ್ಲಿ ಅವನು ಬಹುಮುಖಿ ಪ್ರ ಪ್ರತಿಭೆಯ ಜೊತೆಗೆ ಗುರುತಿಸಿಕೊಳ್ಬೇಕಾಗ್ತದೆ. ಈ ಬಹುಮುಖಿ ಪ್ರತಿಭಾಶಕ್ತಿ ನಮ್ಮ ಹಿಂದಿನ ಮತ್ತು ಈಗಿನ ಬಹುತೇಕ ಗೀತರಚನಾಕಾರರಲ್ಲಿ ಇದೆ ಮತ್ತು ಸಂಗೀತ ಸಂಯೋಜಕರಲ್ಲೂ ಇದೆ. ಅಂದರೆ ನೀವು ಪರಂಪರೆಯನ್ನು ಸರಿಯಾಗಿ ಗ್ರಹಿಸದೇ ಇದ್ದರೆ ವರ್ತಮಾನದಲ್ಲಿ ಗೀತರಚನೆಯ ಕ್ಷೇತ್ರದಲ್ಲಿ ಭಿನ್ನವಾದ ಪ್ರಯೋಗಗಳನ್ನು ಮಾಡೋದಕ್ಕೆ ಸಾಧ್ಯ ಆಗಲ್ಲ, ಮತ್ತು ಸಂಗೀತ ವಲಯದಲ್ಲಿ ತುಂಬ ಭಿನ್ನವಾದ ಪ್ರಯೋಗಗಳನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆರ್ ಎನ್ ಜಯಗೋಪಾಲ್ ಆಗಿರಬಹುದು, ಚಿ ಉದಯಶಂಕರ್ ಅಂತ ಪ್ರತಿಭೆಗಳಾಗಿರಬಹುದು, ಕನ್ನಡದ್ದೇ ಆದಂಥ ಸೊಗಡನ್ನು, ಕನ್ನಡದ ಭಾಷೆಗೆ ಇರುವಂಥ ಸೊಗಡನ್ನು ವಿಸ್ತರಿಸುವಲ್ಲಿ ಅವರು ತುಂಬ ಮಹತ್ವದ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ಮತ್ತು ನಂತರದ ಕಾಲವನ್ನು ಪ್ರತಿನಿಧಿಸಿದಂಥ ಹಂಸಲೇಖ ಅವರು ಇವತ್ತಿಗೂ ಕೂಡ ಅವರ ಗೀತರಚನಾ ಸಾಹಿತ್ಯ ಮತ್ತು ಅವರು ಸಂಯೋಜಿಸಿದ ಸಂಗೀತ ಇದೆಯಲ್ಲ, ಸಿನಿಮಾಗಳಿಗೆ ಒಂದು ಹೊಸ ಜೀವಶಕ್ತಿಯನ್ನು ಕೊಟ್ಟಿದೆ. ನೀವು ಆ ಸಂಗೀತವನ್ನು ಸಿನಿಮಾದ ಭಾಗವಾಗಿಯೂ ಕೂಡ ಆಸ್ವಾದಿಸ್ಬೋದು, ಆ ಸಿನಿಮಾದ ಹೊರಗೆ ಅವುಗಳನ್ನಿಟ್ಟು ಅವುಗಳ ಮಹತ್ವವನ್ನು ಅರಿತುಕೊಳ್ಳೋದಕ್ಕೆ ಸಾಧ್ಯ ಇದೆ. ಈಗ ಉದಾಹರಣೆಗೆ ಅವರು ಬರೆದಂಥ ಈ ಭೂಮಿ ಬಣ್ಣದ ಬುಗುರಿ, ಆ ಶಿವನೇ ಚಾಟಿ ಕಣೋ ಹಾಡು.
ಅನೇಕ ಡೈಮೆನ್ಷನ್ಸನ್ನು ಒಳಗೊಂಡಂಥ ಗೀತ ರಚನೆಯನ್ನು ಹಿಂದಿನ ಬಹುತೇಕ ರೈಟರ್ಸ್, ಅಂದರೆ ಸಿನಿಮಾ ಜಗತ್ತನ್ನು ಪ್ರತಿನಿಧಿಸಿದಂಥ ಬರಹಗಾರರು ಒಂದಿಗೆ ಈ ಸಂಚಿಕೆಯನ್ನು ಪೂರ್ಣಗೊಳಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ಹಾಡಿನ ಜೊತೆ ಮಾತಿನ ತೋರಣ, ಸಿನಿಮಾ ಲೋಕದ ಅವಲೋಕನ. ಮಾತು ಇಲ್ಲಿದೆ, ಹಾಡು ಜೊತೆಗಿದೆ, ಕೇಳೋಣ ನಮ್ಮ ಸಿನಿರಾಗ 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 ಇದು ಸಿನಿರಾಗ.